ನಿಮ್ಮ ಹತ್ರ ಜಾಲಿಯಾಗಿ ಮಾತಾಡ್ತೀನಿ ಇವಾಗ.
ಸರ್, ಒಂದ್ ನಿಮಿಷ. ಲಾಸ್ಟ್ ಟೈಮ್ ಚಿತ್ರದುರ್ಗದಿಂದ ಒಬ್ಬ ಅಭಿಮಾನಿ ನಡ್ಕೊಂಡು ಬಂದಿದ್ರು.
ಹೌದು,
ಆ, ನೀವು ಲಾಸ್ಟ್ ಟೈಮ್ ಹೇಳಿದ್ರಿ, ಮುಂದಿನ ಸರಿ ಈ ತರ ಎಲ್ಲ ಕೆಲಸ ಮಾಡಿ ನಮ್ಮ ಮುಖಾಂತರ ಈ ಸರಿ ಹೇಳಿದ್ರೆ ಅವರಿಗೆ.
ದಯಮಾಡಿ ಯಾರು ಬರಬೇಡಿ, ದಯಮಾಡಿ ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ. ಕೃಷ್ಣ ಕುತ್ಕೋ, ಒಂದು ಚೇರ್ ಹಾಕೊಂಡು ಕುತ್ಕೋ, ನೀನು ಕುತ್ಕೊಳ್ಳಯ್ಯ ಲಿಂಗಯ್ಯ. ಆ ಯಾರು ದಯವಿಟ್ಟು ನಡ್ಕೊಂಡು ಬರಬೇಡಿ, ಯಾರು ಕೇಕ್ ತರಬೇಡಿ, ಯಾರು ಹೂವಿನ ಹಾರ ತರಬೇಡಿ. ನಾ ನಾನು ಪ್ರೀತಿಯಿಂದ ನಿಮ್ಗೆಲ್ಲರಿಗೂ ನಿಮ್ ಜೊತೆ ಇದ್ದು ಊಟ ಮಾಡ್ಬೇಕು ಅನ್ನೋ ಆಸೆ ಇದೆ. ದಯಮಾಡಿ ಅವತ್ತು ಬನ್ನಿ, ಸೇಫ್ ಆಗಿ ಬನ್ನಿ. ಇಪ್ಪತ್ತನೇ ತಾರೀಕು ಬೆಳಗ್ಗೆ ಬನ್ನಿ, ಯಾಕಂದ್ರೆ ಹತ್ತೊಂಬತ್ತವರೆಗೂ ನಮಗೆ ಕೆಲಸ ಇದೆ. ಇಪ್ಪತ್ತನೇ ತಾರೀಕು ಬೆಳಿಗ್ಗೆ ಬನ್ನಿ. ಕೃಷ್ಣ ಕುತ್ಕೊಳ್ಳಿ. ಎಸ್
ಸರ್, ಈಗ ಲಾಸ್ಟ್ ಟೈಮ್ ಕೂಡ ಅಭಿಮಾನಿಗಳು ಕಟೌಟ್ ಕಟ್ಟಕ್ಕೆ ಒಂದು ಎಡವಟ್ಟಾಯ್ತು.
ನಿಂಗಪ್ಪ ಕುತ್ಕೊಳ್ಳ. ನಿಂಗಪ್ಪ
ನಮ್ಮ ಮೊಬೈಲ್ ಸೈಲೆಂಟ್ ಮಾಡಿ ಅದು.
ಲಾಸ್ಟ್ ಟೈಮು
ಅದೇ ಯಶ್ ಅವ್ರ ಅಭಿಮಾನಿಗಳು ಒಂದು ಎಡವಟ್ ಮಾಡ್ಕೊಂಡ್ರು. ಆದ ರೀತಿ ಆಗಬಾರ್ದು ಅನ್ನೋ ಒಂದು ಸ್ಟ್ರಾಂಗ್ ಮೆಸೇಜ್ ಹೋಗ್ಬೇಕು ಇವತ್ತು ಅಭಿಮಾನಿಗಳಿಗೆ.
ದಯಮಾಡಿ, ಹೌದು, ಆ ಆ ವಿಷಯದಲ್ಲಿ ಎಲ್ರಿಗೂ ನೋವಿದೆ. ಯಾರು ಆ ಥರ ನಡ್ಕೋಬೇಡಿ. ಯಾರು ಕಟೌಟ್ ಕಟ್ಟಕ್ಕೆ ಹೋಗೋದು, ಹೈಟ್ ಕಟ್ಟೋದು, ಹಾಲಿನ ಅಭಿಷೇಕ ಮಾಡೋದು, ಅಥವಾ ಅಲ್ಲೆಲ್ಲೋ ಹೋಗಿ ಕರ್ಪೂರ ಬೆಳಿತೀನಿ ಬೆಳಗ್ತೀನಿ ಅನ್ನೋದು, ಆ ಥರದ್ದು ಯಾವುದನ್ನು ಮಾಡಬೇಡಿ. ನಾವು ಕೇಳೋದು ಒಂದೇ, ಪ್ರೀತಿಸಿ, ಸಿನಿಮಾ ಚೆನ್ನಾಗಿದ್ರೆ ನೋಡಿ ಆಶೀರ್ವಾದ ಮಾಡಿ, ಚೆನ್ನಾಗಿಲ್ಲ ಅಂದ್ರೆ ನಿಮಗೂ ರೈಟ್ಸ್ ಇದೆ, ಏನ್ ಚೆನ್ನಾಗಿಲ್ಲ ಅಂತ ನಮಗೆ ತಿಳಿಸಿ. ಇವತ್ತು ಸೋಷಿಯಲ್ ಮೀಡಿಯಾ ತುಂಬಾ ದೊಡ್ಡ ಮಟ್ಟಕ್ಕಿದೆ, ಅದನ್ನ ನಾವು ತಿದ್ಕೋತೀವಿ, ಮತ್ತೆ ಸಿನಿಮಾ ಮಾಡಕ್ ಹೊರಡ್ತೀವಿ. ನಾವ್ ಇದನ್ನೇ ತಮ್ಮ ಹತ್ರ ಬಯಸೋದು ಅಷ್ಟು. ಅದೇ ನಮಗೆ ದೊಡ್ಡ ಅಭಿಮಾನ. ನಮ್ಮನ್ನ ಸದಾ ಈ ಸಿನಿಮಾ ಚೆನ್ನಾಗಿರ್ಲಿಲ್ಲ, ಈ ಸಿನಿಮಾ ಹಂಗ್ ಮಾಡಬೇಡಿ, ಈ ಸಿನಿಮಾ ಹಿಂಗ್ ಮಾಡಬೇಡಿ ಅಂತ ತಾವು ಕೂಡ ಹೇಳಿದಿರ. ಅದೇ ನಮಗೆ ದೊಡ್ಡ ಆಶೀರ್ವಾದ ಇದ್ದಂಗೆ. ಮತ್ತೆ ನಾವು ತಿದ್ಕೊಳ್ಳೋಕೆ ಒಂದು ಜಾಗ ಕೊಡುವಂತ ಇದು ತಮಗೂ ಕೂಡ ಕೊಟ್ಟಿದೀವಿ ರೈಟ್ಸ್ನ ಅಭಿಮಾನಿಗಳಿಗೆ. ದಯಮಾಡಿ ಅದನ್ನ ಮಾಡಿ. ಯಾವುದೇ ತರದ ಕೇಕ್ ತರೋದಾಗ್ಲಿ, ಕಟೌಟ್ ನಿಲ್ಸೋದಾಗ್ಲಿ, ಅದಕ್ಕೆ ಹಾಲಭಿಷೇಕ ಮಾಡೋದಾಗ್ಲಿ, ಅಥವಾ ಅದಕ್ಕೆ ನಾನು ಹೂನಾರ ಹಾಕ್ಲೇಬೇಕು ಅಂತ ಹತ್ತು ಬಿಟ್ಟು ಹೂನಾರ ಹಾಕೋದಾಗ್ಲಿ, ಯಾವುದನ್ನು ದೇವರಾಣೆ ನಮ್ಮ ಅಭಿಮಾನಿಗಳೆಲ್ಲ ಯಾವುದೇ ಇರೋ ಅಭಿಮಾನಿಗಳಾಗ್ಲಿ ಮುಂದೆ ಮಾಡಕ್ ಹೋಗ್ಬೇಡಿ. ಇದೆಲ್ಲ
ಸರ್, ಬೆಂಗಳೂರಲ್ಲಿ ಆಗಿದ್ರೆ ಎಲ್ರಿಗೂ ಈಸಿ ಆಗ್ತಾ ಇತ್ತು. ಸ್ವಲ್ಪ ಅನೇಕಲ್ ಆಗಿರೋದ್ರಿಂದ ಬೇರೆ ಕಡೆ ಉತ್ತರ ಕರ್ನಾಟಕದಿಂದ ಬರುವಂತ ನಿಮ್ಮ ಸ್ಪೆಷಲ್ ಫ್ಯಾನ್ಸ್ಗಳಿಗೆ
ಆಲ್ಮೋಸ್ಟ್ ರಾಜ್ಯದ ಎಲ್ಲಾ ಮೂಲೆಗಳಿಂದನೂ ಬರ್ತಾ ಇದ್ದಾರೆ. ಈ ಸತಿ ಲಾಸ್ಟ್ ಟೈಮು ಬಂದಿದ್ರು, ಈ ಸರಿನೂ ಬರ್ತಾ ಇದ್ದಾರೆ.
ಅವ್ರಿಗೆಲ್ಲ ಎಲ್ರಿಗೂ ಒಂದೇ ತರ ಇರುತ್ತಲ್ಲ ಸರ್? ಅಂದ್ರೆ ಇಲ್ಲಿ ಬರೋದಕ್ಕೆ ಸ್ವಲ್ಪ ಕನ್ವೀನಿಯಂಟ್ ಸಮಸ್ಯೆ ಇರೋದ್ರಿಂದ ಬೆಂಗಳೂರಲ್ಲಿ ಏನೋ ಸಪರೇಟ್ ಸಿಗ್ತೀರಾ ಅನ್ನೋದು.
ಇಲ್ಲ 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 ಎಲ್ರಿಗೂ ಇಲ್ಲೇ ಸಿಗ್ತೀನಿ. ಎಲ್ಲರೂ ಇಲ್ಲಿಗೆ ಬಂದಿದ್ರು, ಇಲ್ಲಿಗೆ ಬರ್ತಾರೆ ತಿರ್ಗಾ.
ಲಾಸ್ಟ್ ಟೈಮ್ ಆಂಧ್ರದಿಂದ ಎಲ್ಲ ಬಂದ್ಬಿಟ್ಟಿದೆ ಸರ್ ಅಭಿಮಾನಿ.
ಹೌದು, ಬಾ ಬಾಲಯ್ಯ ಅವ್ರ ಸಿನಿಮಾ ಮಾಡ್ತಿದ್ವಲ್ಲ, ಸೊ ಈ ಸರಿನೂ ಬರ್ತಾರೆ. ನಮ್ಗೆ ಇಲ್ಲಿ ಬಾರ್ಡ್ರ್ ಇದು, ಈ ಕಡೆ ಹೈದರಾಬಾದ್ ಬಾರ್ಡ್ರು ಇದೆ, ತಮಿಳ್ನಾಡು ಬಾರ್ಡ್ರು ಇದೆ, ಈ ಕಡೆಯಿಂದನೂ ಬರ್ತಾರೆ. ಸೊ ಖುಷಿ ನನಗದು.
ಅವತ್ತಿನ ವ್ಯವಸ್ಥೆ ಬಗ್ಗೆ
ಈಗ ಬೆಂಗಳೂರಲ್ಲಿ ಇದನ್ನು ನಾನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾನು ಮಾಡಕ್ ಹೋಗಿ ಅಕ್ಕಪಕ್ಕದವ್ರಿಗೆ ಪ್ರಾಬ್ಲಮ್ ಆಗಿ ಪಬ್ಲಿಕ್ ಅವರೆಲ್ಲಾನು ತಪ್ಪು ತಿಳ್ಕೊತಾರೆ, ಅನಾವಶ್ಯಕವಾಗಿ ತೊಂದರೆ ಕೊಡೋದು ಬೇಡ ಅಂತೇಳಿ ಈ ಜಾಗನ ಅಭಿಮಾನಿಗಳಿಗೋಸ್ಕರನೇ ಮುಡುಪಾಗಿಟ್ಟಿದ್ದೀನಿ ನಾನು.
ಸರ್, ಅವತ್ತು.